ತೋಟದಲ್ಲಿ ಇರುತ್ತೆ ನೋಡಿ, ಹೂವಿನ ಗಿಡ ಇರುತ್ತಲ್ವಾ? ನೋಡಿ, ಇದಕ್ಕೇನ ಗಿಡ ಇರುತ್ತೆ ನೋಡಿದ್ರಾ? ಮತ್ತೆ ಮೂವ್ ಮಾಡಿ ಮಕ್ಳೇ, ಬನ್ನಿ ಮುಂದೆ. ಇದು ಒಳ್ಳೇದಲ್ವಾ? ಒಂದ್ ಬೇವಿನ ಮರ ಹಾಕಿದ್ರೆ ಇದು ಯಾವ ರೋಗ ಕಾಯಿಲೆಗಳು ಕೂಡ ಬರಲ್ಲ. ಮತ್ತೆ ಹಲ್ಲುಜ್ಜಕ್ಕೂ ಕೂಡ ಇದು ಬಳಸ್ತಾರೆ, ಗೊತ್ತಲ್ವಾ ನಿಮ್ಗೆ? ಇದರಿಂದಾನೇ ಹಲ್ಲುಜ್ಜ ಪೇಸ್ಟ್ಗೂ ಕೂಡ ಹಾಕ್ತಾರೆ. ಬನ್ನಿ ಮಕ್ಳೇ, ಹಾಗೆ ಬನ್ನಿ. ಮತ್ತೆ ತೋಟದಲ್ಲಿ ನೋಡಿ ಮರ ಕೂಡ ಇರುತ್ತೆ. ಇದು ಸಂಪಿಗೆ ಮರ, ಹೂವು ಬಿಡುತ್ತೆ ಇದರಲ್ಲಿ. ಏನ್ ಬಿಡುತ್ತೆ? ಸಂಪಿಗೆ ಮರ ಅಂತ ಅನ್ಕೊಳ್ಳಿ, ಹೂವು ಬಿಡುತ್ತೆ ಇದರಲ್ಲಿ. ಇದರಲ್ಲಿ ಘಮ ಘಮ ಪರಿಮಳ ಬಿಡತಕ್ಕಂತ ಹೂಗಳು. ಬನ್ನಿ ಮಕ್ಳೇ ಮುಂದೆ ಹಾಗೆ ನೋಡಿ, ಇದೆಲ್ಲ ಹಚ್ಚ ಹಸಿರು. ನಾನ್ ತೋಟದಲ್ಲಿ ಏನಂತ ಹೇಳಿದೆ, ಇದು ಮತ್ತೆ ಬಿದಿರು ಇದೆ ನೋಡಿ ತೋಟದಲ್ಲಿ, ಇದೆ ತಾನೇ? ನೋಡಿ ಅದೇ ಬಿದಿರು. ಅದೇನು ಬಳಸ್ತಾರೆ ಗೊತ್ತಾ ನಿಮ್ಗೆ? ಬುಟ್ಟಿ ತಯಾರಿಸೋದಕ್ಕೆ. ಬುಟ್ಟಿಗಳು ನೋಡಿದೀರಾ? ನೀವೇ ಟೆಂಪಲ್, ಮಮ್ಮಿ ಟೆಂಪಲ್ಗೆ ಹೋಗ್ತಾ ಇದ್ದಾಗ ಆ ಹೂವಿನ ಕುಕ್ಕಿಗಳು ಹಿಡ್ಕೊಂಡು ಹೋಗ್ತಾ ಇರ್ತಾರೆ, ನೋಡಿದೀರಾ? ಹೂವಿನ ಗಿಡಗಳು ಕೂಡ ಇರ್ತವೆ. ಇದೆಲ್ಲ ಯಾರು ಬೆಳೆಯೋದು ಹೇಳಿ? ಯಾರು ಬೆಳೆಯೋದು? ಉಪಕರಣಗಳನ್ನ ಬಳಸ್ತಾ ಇದ್ದ ಅಂತ. ಇದಕ್ಕೆ ಏನಂತಾರೆ ಅಂದ್ರೆ ಸನಿಕೆ. ಸನಿಕೆ ಅಂದ್ರೆ ಈಗ ಏನಾದ್ರು ತೆಗೆಯೋದಕ್ಕೆ ಈ ತರ ಹಾಕೋದು, ಈ ತರ ಮಣ್ಣನ್ನ ತೆಗಿತಾರೆ. ಇದಕ್ಕೆ ಸನಿಕೆ ಅಂತ ಕರೀತಾರೆ. ಮತ್ತೆ ಇದಕ್ಕೆ ಗುದ್ದಲಿ ಏನಂತಾರೆ ಹೇಳಿ ಇದಕ್ಕೆ? ಗುದ್ದಲಿ ಅಂದ್ರೆ ಈಗ ಗಿಡದಿಂದ ಸುತ್ತಲೂ ಈ ತರ ಎಲ್ಲ ಮಾಡ್ಕೊಂಡು ಅದಕ್ಕೆ ಗೊಬ್ಬರವನ್ನ ಹಾಕೋದಿಕ್ಕೆ ಇದು ಗುದ್ದಲಿ ಅಂತ ಕರೀತಾರೆ. ಮತ್ತೆ ಇದು ಏನಾದ್ರೂ ಹುಳಗಳು, ಕ್ರಿಮಿಕೀಟಗಳು ಬೀಳ್ತಾವಲ್ಲ ಗಿಡಗಳಿಗೆ, ಈ ತರ ಪ್ರೆಸ್ ಮಾಡ್ಕೊಂಡು ಮದ್ದನ್ನ ಹೊಡೆಯೋದು, ಮದ್ದನ್ನ ಹಾಕೋದು. ಇದ್ರಲ್ಲಿ ಔಷಧಿ ಇರುತ್ತೆ. ಆ ಹುಳಗಳ ಮೇಲೆ ಹಾಕ್ಬಿಟ್ರೆ ಆ ಕ್ರಿಮಿ ಕೀಟಗಳೆಲ್ಲ ಏನಾಗ್ತವೆ? ಸತ್ತೋಗ್ಬಿಡ್ತವೆ. ಇದಕ್ಕೆ ಮದ್ದುದು. ನೆಕ್ಸ್ಟ್ ಇದು ಏನಾದ್ರೂ ನೀರ್ ಹಾಕೋದಿಕ್ಕೆ ಅಥವಾ ಹೂವ ಬಿಡಿಸೋದಿಕ್ಕೆ ಇವನ್ನ ಬಳಸ್ತಾರೆ. ಏನಾದ್ರೂ ರೈತ ಏನ್ ಬೇಕಾದ್ರೂ ಹೂವ ಬಿಡಿಸೋಕೆ ಮತ್ತೆ ಹಣ್ಣುಗಳನ್ನ ಕಿತ್ತು ಹಾಕೊಳ್ಳೋದಿಕ್ಕೆ ಇವು. ನೋಡಿದಿರಲ್ವಾ? ಹೋಗಿ ವಿಲೇಜಲ್ಲಿ ನೋಡಿದಿರಲ್ವಾ ಹಳ್ಳಿಯಲ್ಲಿ?